ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಹೆಸರು ಬೇಳೆದು ದಾಲ್ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತೀನಿ. ನಾನು ಒಂದು ಗ್ಲಾಸ್ ಅಷ್ಟು ಹೆಸರು ಬೇಳೆ ಒನ್ ಅವರ್ ಆಯಿತು ನೆನೆಸಿಟ್ಟಿದ್ದೀನಿ, ಚೆನ್ನಾಗಿ ತೊಳೆದು ನೆನ್ಪಿ ನೆನೆಸಿಟ್ಟಿದ್ದೀನಿ. ಈಗ ಬೇಯಲಿಕ್ಕೆ ಹಾಕ್ಕೊಳ್ಳೋಣ. ಒಂದು ಅದು ಮುಳುಗಷ್ಟು ನೀರು ಹಾಕ್ಕೊಳ್ಳೋಣ, ಸಾಕು. ಒಂದು ಅರ್ಧ ಸ್ಪೂನು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಆಯಿಲು. ಈಗ ಕುಕ್ಕರ್ ಮುಚ್ಚಿ ಒಂದೇ ಒಂದು ವಿಸಿಲ್ ಸಾಕು. ಹೆಸರು ಬೇಳೆ ಅಲ್ವಾ, ಬೇಗ ಬೇಯ್ತೈತೆ, ಒಂದೇ ಒಂದು ವಿಸಿಲ್ ಸಾಕು.
ನೋಡಿ, ಹೆಸರುಬೇಳೆ ಚೆನ್ನಾಗಿ ಬೆಂದಿದೆ. ಒಂದೇ ವಿಸಿಲ್ ನಾನು ಹಾಕ್ಸಿದ್ದು. ನೋಡಿ, ಇಷ್ಟು ಬೆಂದರೆ ಸಾಕು. ಈಗ ಗ್ಯಾಸ್ ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಇಟ್ಟಿದ್ದೀನಿ. ಅದಕ್ಕೆ ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಹಾಕ್ಕೊತೀನಿ, ಸಾಕು. ಈಗ ನೋಡಿ, ಒಂದು ಸ್ಪೂನು ಸಾಸಿವೆ ಹಾಕ್ಕೊತೀನಿ.
ಅರ್ಧ ಸ್ಪೂನು ಜೀರಿಗೆ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ ಹೆಸರು ಸಣ್ಣ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ಸಣ್ಣ ಇಂಚು ಶುಂಠಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಸ್ವಲ್ಪ ಇಂಗು. ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗಂಟ ಫ್ರೈ ಮಾಡೋಣ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಒಂದು ಕಾಲು ಸ್ಪೂನಷ್ಟು ಅರಿಶಿನ, ಒಂದು ಸ್ಪೂನು ಅಚ್ಚ ಖಾರದ ಪುಡಿ ನೋಡ್ಕೊಂಡು ಹಾಕಿ. ಹಸಿಮೆಣಸಿನ್ಕಾಯಿ ಹಾಕಿದ್ರ ಹಂಗಾಗಿ ನಿಮ್ಗೆ ಎಷ್ಟು ಖಾರ ಬೇಕೋ ನೋಡ್ಕೊಂಡು ಹಾಕೊಂಡ್ರಿ. ಒಂದು ಸ್ಪೂನ್ ಧನಿಯಾ ಪುಡಿ, ರುಚಿಗೆ ಉಪ್ಪು, ಸೋಂಪು, ಜೀರಿಗೆ, ಧನಿಯಾ ರುಬ್ಬಿಟ್ಟಿರೋದು ಅದೊಂದು ಕಾಲು ಸ್ಪೂನು. ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಡೋಣ. ಈಗ ಒನ್ ಟೊಮೊಟೊ, ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ. ಚೆನ್ನಾಗಿ ಫ್ರೈ ಆಗಬೇಕು, ಮ್ಯಾಶ್ ಆಗಬೇಕು ಟೊಮೊಟೊ. ಒಂದ್ ಎರಡು ಸ್ಪೂನ್ ನೀರು ಬಿಟ್ಟಿದ್ದೀನಿ. ಅದನ್ನ ಈಗ ಟೊಮೊಟೊನ ಮೀಡಿಯಂ ಉರಿಯೊಳಗೆ ಬೇಯಕ್ ಬಿಡೋಣ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಟೊಮೊಟೊ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಿದೆ. ಈ ತರ ಆದ್ರೆ ಸಾಕು. ಈಗ ದಾಲ್ ಹಾಕೊಂಡ್ಬಿಡೋಣ. ಬೇಯಿಸಿರೋ ಬೇಳೆ ಕುಕ್ಕರ್ ತೊಳೆದು ಒಂದು ಲೋಟಷ್ಟು ನೀರು ಹಾಕಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ನೋಡ್ಕೊಂಡು ಹಾಕೊಂಡ್ರಿ ಯಾವದಕ್ಕೆ ಬೇಕು ಅಂತ ಹೇಳಿ. ಈಗ ಕುದಿಯಕ್ ಬಿಡೋಣ. ಈಗ ಓಪನ್ ಮಾಡಿ ನೋಡೋಣ. ಈಗ ಚೆನ್ನಾಗಿ ಕುದೀತಿದೆ ನೋಡಿ.
ಈ ಡಾಬಾದೊಳಗೆಲ್ಲ ಮಾಡಿ ಕೊಡ್ತಾರಲ್ಲ, ಆ ಥರ ಡಾಲಿ ದಾಲ್ ಇದು. ತುಂಬಾ ಟೇಸ್ಟ್ ಆಗಿರ್ತೈತಿ ಈ ದಾಲು. ಮಿಕ್ಕಿರೋದು ಅವಾಗಲೇ ಕಡಿಮೆ ಹಾಕಿದ ಉಪ್ಪು, ಆ ಉಪ್ಪು ಹಾಕ್ಕೊಂಡ್ಬಿಡ್ತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡೋಣ. ಸಾಕು ಇಷ್ಟು ಕೊದ್ರೆ ಈ ಅದಕ್ಕೆ ಇರಬೇಕು, ತೀರಾ ಗಟ್ಟಿ ಆದ್ರೆ ಚೆನ್ನಾಗಿರಲ್ಲ. ಈಗ ಗ್ಯಾಸ್ ಆಫ್ ಮಾಡಿ ಒಂದು ಸಣ್ಣದಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ, ತುಪ್ಪದ ಒಗ್ಗರಣೆ. ನೋಡಿ, ಒಗ್ಗರಣೆ ಪಾತ್ರೆ ಇಟ್ಟು ನಾಟಿ ಹಸಿನ ತುಪ್ಪ ಇದು ಮಂಗಳೂರ್ದು. ಈಗ ಬೆಳ್ಳುಳ್ಳಿ ಹಾಕೋಣ ಸ್ವಲ್ಪ, ಒಂಚೂರು ಜೀರಿಗೆ ಹಾಕೋಣ, ಎರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂತೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಂತೀನಿ. ತುಂಬಾ ಟೇಸ್ಟ್ ಆಗಿರ್ತೈತೆ ಈ ಒಗ್ಗರಣೆ. ಈಗ ಇದ್ರ ಮೇಲೆ ಹಿಂಗೆ ಹಾಕ್ಕೊಂಬಿಡೋಣ. ಇನ್ನೊಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊಂತೀನಿ. ಏನು ಘಮ ಅಂತ ಇದೆ ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಚೆನ್ನಾಗಿರ್ತೈತೆ. ಈ ಡಾಬಾದೊಳಗೆಲ್ಲ ಹೋದ್ರೆ ಇದಕ್ಕಂತಾನೆ ತಗೊಂತಾರೆ, ನೂರೈವತ್ತು ನೂರಿಪ್ಪತ್ತು ಹಿಂಗೆ ತಗೊಂತಾರೆ ನೋಡಿ. ಎಷ್ಟು ಚೆನ್ನಾಗಿದೆಯೋ ಅನ್ನಿಸ್ತಿದೆ ಇದು. ಚಪಾತಿ, ಅನ್ನಕ್ಕೆ, ಗೀ ರೈಸ್ಗೆಲ್ಲ ತುಂಬಾ ಚೆನ್ನಾಗಿರ್ತೈತೆ. ಬನ್ನಿ ಸರ್ವ್ ಮಾಡ್ಕೊಳೋಣ. ನೋಡಿ, ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಳೋಣ. ಹಲ್ವಾರು ರೀತಿ ನಾವು ದಾಲ್ಗಳು ಮಾಡಿರ್ತೀವಿ. ಹೆಸರು ದಾಲುನು ಒಂಥರ. ಇದ್ರೊಳಗೆ ವೆರೈಟಿ ಏನಂದ್ರೆ ನಾವು ಕೆಲವು ಟೈಮಲ್ಲಿ ಹಿಂಗ್ ಹಾಕ್ತೀವಿ, ಕೆಲವ್ರ ಮೇಲೆ ನೋಡಿ ಈ ಥರ ಎಲ್ಲ ತಡ್ಕ ಕೊಡೋದು ತುಂಬಾ ಚೆನ್ನಾಗಿರ್ತೈತೆ. ಇದಕ್ಕೆ ನಾವು ಕರಿಬೇವಿನ ಸೊಪ್ಪು ಬಳಸಿಲ್ಲ, ಗೊತ್ತಲ್ವಾ ನಿಮ್ಗೆ? ನೋಡಿದ್ರಲ್ಲ ಯಾವ ರೀತಿ ಮಾಡೋದು ಹೆಸರು ಬೇಳೆಯಿಂದ ದಾಲ್. ತುಂಬಾ ನಿಜವಾಗ್ಲೂ ತುಂಬಾ ಚೆನ್ನಾಗಿರ್ತೈತೆ ರೀ. ಒಮ್ಮೆ ನೀವು ಮಾಡಿ ನೋಡಿ. ನಾನು ಮಾಡೋ ಅಡುಗೆಗಳು ನಿಮ್ಗೆ ನಿಜವಾಗ್ಲೂ ಇಷ್ಟ ಆಗ್ತೈತೆ. ನನ್ನ ವಿಡಿಯೋ ಅಂದ್ರೆ ತುಂಬಾ ಜನ ನೀವು ನೋಡ್ತೀರಾ, ತುಂಬಾ ಇಷ್ಟ ಆಗ್ತೈತೆ ನನಗೆ. ಅದಕ್ಕೆ ನಾನು ಖುಷಿ ಪಡ್ತೀನಿ. ನಾನು ನೀವು ಈ ಥರನೇ ಮಾಡ್ಕೊಂತೀವಿ ನೋಡಿ. ಮಕ್ಳಿಗೆಲ್ಲ ಖಾರ ಇರಲ್ಲ, ಹೆಚ್ಚಾಗಿ ಖಾರ. ನಾನು ನೋಡಿ ನಿಮ್ಗೆ ಅನ್ನಿಸ್ತೈತೆ ಖಾರ ಜಾಸ್ತಿ, ಏನು ಖಾರ ಆ ಥರ ತೀರ ಮನೆಗೆ ಮಾಡಿರೋದು ಖಾರದ ಪುಡಿ, ಹಂಗಾಗಿ ಏನು ಖಾರ ಇರಲ್ಲ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡಿದ್ದಾಗಿ. ಬಾಯ್.